ಹಾಯ್ ಫ್ರೆಂಡ್ಸ್, ಎಲ್ಲರಿಗೂ ನನ್ನ ನಮಸ್ಕಾರ. ಇವತ್ತು ನಾನು ಆರೋಗ್ಯಕರವಾದ ಅಗಸೆ ಉಂಡೆ ಮಾಡೋದನ್ನು ಹೇಳ್ಕೊಡ್ತಾ ಇದ್ದೀನಿ. ಅಗಸೆಯಲ್ಲಿ ಒಮೆಗಾ 3, ಒಮೆಗಾ 6 ಹೆಚ್ಚಿನ ಪ್ರಮಾಣದಲ್ಲಿ ಇರುತ್ತೆ. ಇದರಿಂದ ಕೊಲೆಸ್ಟ್ರಾಲ್ ಕೂಡ ಕಂಟ್ರೋಲಲ್ಲಿ ಇರುತ್ತೆ. ಅಗಸೆ ತಿನ್ನುವುದರಿಂದ ರೋಗ ನಿರೋಧಕ ಶಕ್ತಿ ಕೂಡ ಹೆಚ್ಚಾಗುತ್ತೆ, ವೇಟ್ ಕೂಡ ಕಡಿಮೆ ಆಗುತ್ತೆ. ಡಯಟ್ನಲ್ಲಿ ಇದು ಕೂಡ ಒಂದು. ಮಕ್ಕಳ ಜ್ಞಾಪಕ ಶಕ್ತಿಗೆ, ನಡುನೋವಿಗೆ ತುಂಬ ಒಳ್ಳೆಯದು. ಇದನ್ನು ಯಾವ ಥರ ತಯಾರಿಸೋದ ಅಂತ ನೋಡೋಣ. ಅಗಸೆ ಉಂಡೆ ಮಾಡಲು ಬೇಕಾಗಿರುವ ಸಾಮಗ್ರಿಗಳು: ಅಗಸೆ 500 ಗ್ರಾಮ್, ಬೆಲ್ಲ 350 ಗ್ರಾಮ್, ಇದನ್ನು ಸಣ್ಣದಾಗಿ ಹೆರ್ಚಿಟ್ಕೊಂಡಿದ್ದೇನೆ. ಅಂಟು 100 ಗ್ರಾಮ್, ಗೋಧಿ ಹಿಟ್ಟು 250 ಗ್ರಾಮ್. ಇದು ಕಮಲದ ಬೀಜ, ಲೋಟಸ್ ಸೀಡ್ಸ್ ಅಂತ ಸಿಗತ್ತಲ್ವಾ, ಒಂದು ಬಟ್ಲಷ್ಟು ತಗೊಂಡಿನಿ. ಇದನ್ನು ಗರಿಗರಿಯಾಗಿ ಈ ಥರ ಮಿಕ್ಸರ್ನಲ್ಲಿ ಹಾಕಿಕೊಂಡಿದ್ದೇನೆ. 50 ಗ್ರಾಮ್ ಗೋಡಂಬಿ, 50 ಗ್ರಾಮ್ ಬಾದಾಮ್, ಏಲಕ್ಕಿ ಪುಡಿ 2 ಚಮಚದಷ್ಟು, 150 ಗ್ರಾಮ್ ತುಪ್ಪ. ಮೊದಲು ಕಡಾಯಿಯನ್ನು ಬಿಸಿ ಮಾಡಲು ಇಡೋಣ. ಕಡಾಯಿ ಬಿಸಿಯಾದ ನಂತರ ಅಗಸೆ ಬೀಜ ಹಾಕಿಕೊಳ್ಳೋಣ. ಮೀಡಿಯಂ ಫ್ಲೇಮ್ನಲ್ಲಿ ಅಗಸೆಯನ್ನು ಚೆನ್ನಾಗಿ ಹುರಿದುಕೊಳ್ಳೋಣ. ಅಗಸೆ ಬೀಜ ಹುರಿಯಲು ಸ್ವಲ್ಪ ಮಟ್ಟಿಗೆ ಟೈಮ್ ಹತ್ತುತ್ತೆ. ಫ್ಲೇಮನ್ನು ಜೋರಾಗಿ ಇಟ್ಟು ಹುರಿಯಕ್ಕೆ ಹೋಗಬೇಡಿ, ಹಸಿ ಉಳಿಯುತ್ತೆ ಹಾಗೂ ಕಪ್ಪಗೆ ಆಗುತ್ತವೆ. ಆದ್ದರಿಂದ ಮೀಡಿಯಂ ಫ್ಲೇಮ್ನಲ್ಲಿ 5ರಿಂದ 10 ನಿಮಿಷದವರೆಗೆ ಹುರಿದುಕೊಳ್ಳಿ. ಅಗಸೆ ಚಟ್ಪಟ ಅಂದ ತಕ್ಷಣ ಈ ಥರ ಆವಾಜ್ ಬರಬೇಕು. ಚಟ್ಪಟ ಹುರಿದ ತಕ್ಷಣ ಚಟ್ಪಟ ಅನ್ನಲು ಶುರು ಆಗುತ್ತೆ. ಚಟ್ಪಟ ಅಂದ ತಕ್ಷಣ ಇದನ್ನು ಒಂದು ಪ್ಲೇಟ್ಗೆ ತೆಗೆದುಕೊಳ್ಳೋಣ. ಈ ನೋಡಿ ಫ್ರೆಂಡ್ಸ್, ಕಮ್ಮಿ 5ರಿಂದ 8 ನಿಮಿಷದೊಳಗೆ ನಾನು ಅಗಸೆ ಬೀಜವನ್ನು ಹುರಿದುಕೊಂಡಿದ್ದೇನೆ. ಇದನ್ನ ಒಂದು ಪ್ಲೇಟ್ನಲ್ಲಿ ತೆಗೆದುಕೊಳ್ಳೋಣ. ಬರ್ಷನನ್ನು ಆಫ್ ಮಾಡ್ತೀನಿ. ಹುರಿದಿಟ್ಟ ಅಗಸೆ ಬೀಜವನ್ನು ಒಂದು ಪ್ಲೇಟ್ನಲ್ಲಿ ತೆಗೆದಿಟ್ಟುಕೊಂಡಿದ್ದೇನೆ. ಗ್ಯಾಸನ್ನು ಆಫ್ ಮಾಡಿದ್ದೇನೆ. ಕಡಾಯಿ ಈಗ ಗರಂ ಆಗಿದೆ, ಬಿಸಿಯಾಗಿದೆ. ಇದೇ ಕಡಾಯಿಗೆ ಅಂಟನ್ನು ಹಾಕಿ ಒಂದು 5 ಸೆಕೆಂಡ್ ಅಷ್ಟೇ ಬಿಸಿ ಮಾಡಿಕೊಳ್ಳೋಣ. ಬಿಸಿ ಮಾಡೋದ್ರಿಂದ ತುಪ್ಪದಲ್ಲಿ ಹುರಿದ ತಕ್ಷಣ ಸರಿಯಾಗಿ ಫ್ರೈ ಆಗಿ ಗರಿ ಗರಿಯಾಗಿ ಬರುತ್ತವೆ. ಆ ಕಾರಣದಿಂದ ಬರ್ಷನ್ ಆಫ್ ಇದೆ ಫ್ರೆಂಡ್ಸ್. ಕಡಾಯಿ ಬೆಚ್ಚಗಿದೆ, ಹಾಗೆ ಒಂದು 5 ಸೆಕೆಂಡ್ ಬಿಸಿ ಮಾಡೋಣ. ಆಯಿತು.
ಸ್ಟಾರ್ಟ್.
ಕಡಾಯಿಯನ್ನು ಬಿಸಿ ಮಾಡಲು ಇಡಿ. ಬಿಸಿಯಾದ ನಂತರ ತುಪ್ಪ ಹಾಕಿಕೊಳ್ಳಿ. ತುಪ್ಪ ಬಿಸಿಯಾದ ನಂತರ ಅಂಟನ್ನು ಹಾಕಿ ಕರಿದುಕೊಳ್ಳೋಣ. ತುಪ್ಪ ಸರಿಯಾಗಿ ಬಿಸಿಯಾಗಿದೆ ಅಂತ ನೋಡಲು ಒಂದೇ ಒಂದು ಹರಳನ್ನು ಇದರಲ್ಲಿ ಹಾಕ್ತೀನಿ. ನೋಡಿ, ತುಪ್ಪ ಬಿಸಿಯಾಗಿದೆ. ಈಗ ಅಂಟನ್ನು ಕರೆದುಕೊಳ್ಳೋಣ. ಈ ಥರ ಅಂಟನ್ನು ಕರೆದುಕೊಂಡಿದ್ದೇನೆ. ಈ ನೋಡಿ, ಈ ಥರ ಕರೆದುಕೊಳ್ಬೇಕು. ನಂತರ ಅದೇ ಬಾಣಲೆಗೆ ಅದೇ ತುಪ್ಪದಲ್ಲಿ ಗೋಡಂಬಿಯನ್ನು ಬ್ರೌನ್ ಕಲರ್ ಬರುವವರೆಗೆ ಹುರಿದುಕೊಳ್ಳೋಣ. ಈ ನೋಡಿ, ಗೋಡಂಬಿ ಫ್ರೈ ಆಗಿದೆ. ಇವನು ಒಂದು ಬೌಲ್ನಲ್ಲಿ ತೆಗೆದುಕೊಳ್ಳೋಣ. ಅದೇ ಬಾಣಲೆಗೆ ಗೋಡಂಬಿ ಕೂಡ ಫ್ರೈ ಮಾಡ್ಕೋತೀನಿ. ಗೋಡಂಬಿ ಬಹಳ ಫ್ರೈ ಮಾಡ್ಕೋಬೇಡಿ, ಹಾಗೆ ತುಪ್ಪದ ಸ್ಮೆಲ್ ಬಂದರೆ ಸಾಕು. ಅದೇ ಉಳಿದ ತುಪ್ಪದಲ್ಲಿ ಕೊನೆಯದಾಗಿ ಗೋಧಿ ಹಿಟ್ಟನ್ನು ಹಾಕಿ ಬ್ರೌನ್ ಕಲರ್ ಬರುವವರೆಗೆ ಹುರಿದುಕೊಳ್ಳೋಣ. ಗೋಧಿ ಹಿಟ್ಟಿನ ಉಂಡೆ ಕಟ್ಟು ಮುಂದು ಯಾವ ಥರ ಹುರಿದಿರ್ತೀವಲ್ಲ ಅದೇ ಥರ ಗೋಧಿ ಹಿಟ್ಟನ್ನು ಹುರಿದುಕೊಳ್ಳೋಣ. ತಳ ಹಿಡಿಯದ ಹಾಗೆ ಕಂಟಿನ್ಯೂಸ್ ಆಗಿ ಈ ಥರ ತಿರುಗುತ್ತಾ ಇರಬೇಕು. ಈ ನೋಡಿ, ಸರಿಯಾಗಿ ಹುರಿದಿದೆ. ಈಗ ಬಣ್ಣ ಕೂಡ ಬದಲಾಗಿದೆ, ಬ್ರೌನ್ ಕಲರ್ ಬಂದಿದೆ. ಈಗ ಬರ್ಷನ್ ಆಫ್ ಮಾಡೋಣ. ಈ ಹಿಟ್ಟು ತಣ್ಣಗಾಗುವವರೆಗೆ ಅಗಸೆ ಬೀಜವನ್ನು ಮಿಕ್ಸರ್ ಜಾರಿಗೆ ಹಾಕಿ ರುಬ್ಬಿಕೊಳ್ಳೋಣ. ಈ ಥರ ಅಗಸೆ ಬೀಜವನ್ನು ಮಿಕ್ಸರ್ ಜಾರ್ನಲ್ಲಿ ಹಾಕಿ ಪುಡಿ ಮಾಡಿಕೊಂಡಿದ್ದೇನೆ. ಈ ಥರ ಪುಡಿ ಮಾಡಿಕೊಂಡ ನಂತರ ಬೆಲ್ಲದ ಪಾಕ್ ಯಾವ ಥರ ಮಾಡೋದಂತ ನೋಡೋಣ. ಮೊದಲಿಗೆ ಒಂದು ಪಾತ್ರೆಯಲ್ಲಿ ಪುಡಿ ಮಾಡಿಕೊಂಡಿದ್ದ ಬೆಲ್ಲವನ್ನು ಹಾಕಿಕೊಳ್ಳಿ. ಈ ಬೆಲ್ಲಕ್ಕೆ ಒಂದು ಸಣ್ಣ ವಾಟಿಯಷ್ಟು ಒಂದು ವಾಟಿ ನೀರನ್ನು ಹಾಕಿ ಹಾಗೂ 1 ಚಮಚ ತುಪ್ಪವನ್ನು ಹಾಕಿ ಪಾಕ್ ಮಾಡಲು ಇಡಿ.
ಈ ಥರ ಬೆಲ್ಲವನ್ನು ಕಲಿಸುತ್ತಾ ಇರಿ. ಒಂದೆಳೆ ಪಾಕನ್ನು ತೆಗಿಬೇಕಾಗತ್ತೆ. ನೋಡಿ, ಬೆಲ್ಲ ಕರಗಿದೆ. ಬೆಲ್ಲ ಕರಗಿ ಕುದಿಯಲು ಶುರುವಾಗಿದೆ. ಈಗ ಪಾಕ್ ಸಿದ್ಧವಾಗಿದೆ ಅಂತ ನೋಡೋಣ. ಈ ನೋಡಿ ಫ್ರೆಂಡ್ಸ್, ಒಂದೆಳೆ ಪಾಕ ಬರಬೇಕು ಈ ಥರ. ಪಾಕ ಸಿದ್ಧವಾಗಿದೆ. ಈಗ ಬರ್ಷನ್ ಆಫ್ ಮಾಡೋಣ. ಕೊಂಡ ಅಗಸೆಯಲ್ಲಿ ಅಂಟು ಹಾಗೂ ಲೋಟಸ್ ಸೀಡ್ಸ್, ಗೋಡಂಬಿ, ಬಾದಾಮ್, ಏಲಕ್ಕಿ ಪುಡಿ ಎಲ್ಲವನ್ನು ಹಾಕಿ ಮಿಕ್ಸ್ ಮಾಡಿಕೊಳ್ಳಿ. ಕರಿದುಕೊಂಡ ಅಂಟು ಸ್ವಲ್ಪ ಹೆಚ್ಚಿಗೆ ಆಗಿದೆ. ಒಂದು ಬಟ್ಲದಲ್ಲಿ ಇಷ್ಟು ಸ್ವಲ್ಪ ಅಂಟನ್ನು ಉಳಿಸಿಕೊಂಡಿದ್ದೇನೆ. ಇದಕ್ಕೆ ಬೆಲ್ಲದ ಅನ್ನವನ್ನು ಒಂದು ಸ್ಟ್ರೈನರ್ ಸಹಾಯದಿಂದ ಸ್ಟ್ರೈನ್ ಮಾಡ್ಕೋಣ. ಬೆಲ್ಲದ ಪಾಕನ್ನು ಒಮ್ಮೆಗೆ ಹಾಕಿಕೊಳ್ಳಬೇಡಿ, ಸ್ವಲ್ಪ ಸ್ವಲ್ಪದಾಗಿ ಹಾಕಿ ಕಲಸಿಕೊಳ್ಳೋಣ. ಸರಿಯಾಗಿ ಬೆಲ್ಲದ ಪಾಕ ಹಾಕಿದ ನಂತರ ಸರಿಯಾಗಿ ಕಲಿಸಿಕೊಂಡ ನಂತರ ಈಗ ಉಂಡೆ ಕಟ್ಟಲು ಮಿಶ್ರಣ ಸಿದ್ಧವಾಗಿದೆ. ಈ ನೋಡಿ, ಈ ಥರ ಉಂಡೆಯನ್ನು ಕಟ್ಟೋಣ. ತುಂಬ ಸುಲಭ ಇದನ್ನು ಉಂಡೆ ಮಾಡಲು. ಈ ನೋಡಿ, ಉಂಡೆ ತಿನ್ನಲು ಸಿದ್ಧವಾಗಿವೆ. ಈ ಹೇಳಿದ ಪ್ರಮಾಣದಲ್ಲಿ ನಾನು 40ರಿಂದ 50 ಉಂಡೆಗಳನ್ನು ಮಾಡಿಟ್ಕೊಳ್ಬಹುದು. ಉಂಡೆ ತಿನ್ನಲು ಸಿದ್ಧ. ಈ ವಿಡಿಯೋ ಲೈಕ್ ಆದಲ್ಲಿ ಶೇರ್ ಮಾಡಿ, ಲೈಕ್ ಮಾಡಿ ಹಾಗೂ ಸಬ್ಸ್ಕ್ರೈಬ್ ಮಾಡಿ ಹಾಗೂ ಬೆಲ್ ಐಕಾನನ್ನು ಒತ್ತಿ. Thank you friends, bye.